ಎಲ್ಲ ಹೂವು ಬೆಳೆದಿದೆ ಫ್ರೆಂಡ್ಸ್. ತೊಗರಿಕಾಯಿ ಗಿಡ ಗಾಳಿ ಬಂದ್ಬಿಡ್ತು. ನಾನಿವಾಗ ಒಂದು ಫೋ ವಿಡಿಯೋ ಮಾಡೋಣ ಅನ್ನೋಷ್ಟೊತ್ತಿಗೆ ಫುಲ್ ಗಾಳಿ ಬಂದ್ಬಿಡ್ತು ನೋಡಿ. ಎಲ್ಲ ಕಾಯಿ ಬಿಟ್ಟಿದೆ, ಹೂವು ನೋಡಿ ಹಿಡ್ಸ್ಕೊಂಡು ತೋರಿಸ್ತೇನೆ. ಹೂವು ಕಾಯಿ ಎಲ್ಲ ಹಾಕಿದೆ ಇವಾಗ, ಕಾಯೆಲ್ಲ ಬಿಟ್ಟಿದೆ ಇವಾಗ ಎಲ್ಲನೂ. ಫುಲ್ ಎಷ್ಟು ದೊಡ್ಡ ಗಿಡ ಆಗಿದೆ ನೋಡಿ. ಕಾಯಿ ಬಿಟ್ಟಿದೆ ನೋಡಿ. ಕೀಳ್ಬೇಕು, ಹಾರ್ವೆಸ್ಟ್ ಮಾಡೋಕ್ಕೆ ಇನ್ನೂ ಸ್ವಲ್ಪ ದಿನ ಹೋಗಬೇಕು ನೋಡಿ. ತೊಗರಿಕಾಯಿ ಗಿಡ ಇದು ಎಲ್ಲ ನೋಡಿ, ಕಾಯಿ ಎಲ್ಲ ಬಿಟ್ಟಿದೆ ಇದು ಎಲ್ಲ ತುಂಬ ಚೆನ್ನಾಗಿ ಬಿಟ್ಟಿದೆ. ಇನ್ನೂ ಸ್ವಲ್ಪ ಇದಾಗಬೇಕು, ದೊಡ್ಡದಾಗಬೇಕು ಎಲ್ಲನೂ. ದೊಡ್ಡ ಗಿಡ ಎಷ್ಟು ಹೂವು ಬಿಟ್ಟಿದೆ ನೋಡಿ, ಒಂದು ಹೂವು ಇಲ್ಲ, ಫುಲ್ಲು ಹೂವು ಬಿಟ್ಟಿದೆ ನೋಡಿ. ಎಷ್ಟು ದೊಡ್ಡ ಗಿಡ. ನಾನು ಇನ್ನೂ ಸ್ವಲ್ಪ ಮುಂದೆ ಹೋಗಬೇಕು, ಹೋಗಕ್ಕೆ ಆಗ್ತಾ ಇಲ್ಲ ನೋಡಿ. ಎಲ್ಲನೂ ಪಪ್ಪಾಯ ಗಿಡ ಎಲ್ಲನೂ. ಹ್ಞೂ ಹೂವು ಇಟ್ಕೊಂಡು ತೋರಿಸ್ಕೊಂಡು ತೋರಿಸ್ತಾ ಇದ್ದೀನಿ. ಗಾಳಿಗೆ ಫುಲ್ಲು ಇದಾಗ್ಬಿಟ್ಟಿದೆ ಫುಲ್ಲು ನೋಡಿ. ಅರಿಶಿನ ಗಿಡಗಳು ಇದು ನೋಡಿ. ಇದು ಏನಂತಾರೆ, ಮೆರ್ಗೆಣ್ಸ್. ಇದು ಮೆರ್ಗೆಣ್ಸ್ ಆಗಲೇ ಕಿತ್ತು ಹಾರ್ವೆಸ್ಟ್ ಮಾಡಿದ್ದೀವಿ, ಇವಾಗ ಹೊಸ್ದಾಗಿ ಹಾಕಿರೋದು ಇದು ಮರ್ಗೆಣ್ಸು.